Hi friends, welcome to Learning Academy Kannada YouTube channel. ಮೊದಲಬಾರಿ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಅಂಚೆ ಇಲಾಖೆ ನೇಮಕಾತಿ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ನಿಮಗೆ ಈಗಾಗಲೇ ಒಂದು GDS ಮತ್ತು BPM ನೇಮಕಾತಿ ಬಗ್ಗೆ ಗೊತ್ತು. ಈಗ ಇನ್ನೊಂದು ಹೊಸದಾಗಿ ನೋಟಿಫಿಕೇಷನ್ ಬಂದಿದೆ. ಅದೇನಪ್ಪ ಅಂತಂದರೆ ಎಕ್ಸಿಕ್ಯೂಟಿವ್ ಒಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಲ್ಲಿ. ಓಕೆ, ಅದರ ಬಗ್ಗೆ ಎಲ್ಲ ಕೆಲವೊಂದು ಯೂಟ್ಯೂಬರ್ಸ್ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಕೆಲವೊಂದು ಸುಳ್ಳು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಅದರಲ್ಲಿ ಅಪ್ಲೈ ಮಾಡುವಂಥದ್ದು ಡಿಗ್ರಿ ಆದಂತಹ ಪ್ರತಿಯೊಬ್ಬರು ಅಪ್ಲೈ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂತಹ ಪರೀಕ್ಷೆಗಳೇ ಇಲ್ಲ. ಓಕೆ, ಆದರೆ ಅದನ್ನು ಎಲ್ಲರೂ ಅಪ್ಲೈ ಮಾಡಬಹುದು ಅಂತ ಅಂದ್ಕೊಂಡಿದ್ದಾರೆ, ಅದು ರಾಂಗ್. ಓಕೆ, ಈಗ ಒಂದು ವಿಡಿಯೋವನ್ನು ಹೇಳ್ತಾ ಇದ್ದೀವಿ ಅಂತಂದರೆ ಅದನ್ನು ಕ್ಲಾರಿಟಿಯಾಗಿ ಹೇಳಬೇಕು, ಯಾರು ಅಪ್ಲೈ ಮಾಡ್ಬೋದು ಅಂತೇಳಿ, ಯಾವುದೇ ಒಬ್ಬ ಯೂಟ್ಯೂಬರ್ ಆಗಿ. ಅದರಲ್ಲಿ ಏನು ಮಾಡ್ತಾಯಿದ್ದಾರೆ ಅವರು ಏನಪ್ಪ ಅಂತಂದರೆ, ಇದಕ್ಕೆ ಅಪ್ಲೈ ಮಾಡುವಂಥವ್ರು ಏನಪ್ಪ ಅಂತಂದರೆ ಪದವಿ ಮುಗಿದಂಥವ್ರು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಅದು 100% ನಿಜ. ಪದವಿ ಮುಗಿದಂಥವ್ರು ಅಪ್ಲೈ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯ ಎಕ್ಸಾಮ್ ಇಲ್ಲ. ಅದರಲ್ಲಿ ಡಿಗ್ರಿ ಪರ್ಸೆಂಟೇಜ್ ಮೇಲೆ ಮತ್ತು ಇಂಟರ್ವ್ಯೂ ಮೇಲೆ ಅದನ್ನು ಆಯ್ಕೆ ಮಾಡ್ಕೊತಾರೆ. Indian Post Payment Bank executive officer post ಅದು 30,000 ರೂಪಾಯಿ ಹುದ್ದೆ. ಓಕೆ, 30,000 ರೂಪಾಯಿ ಸ್ಯಾಲ್ರಿ ಇರುತ್ತೆ ಪರ್ ಮಂತ್. ಆದರೆ ಅದಕ್ಕೆ ಅಪ್ಲೈ ಮಾಡುವಂಥವ್ರು ಕೇವಲ ಈಗ ಅವರು ನೀವೇನು ನೋಡ್ತಾ ಇದ್ದೀರ ಸ್ಕ್ರೀನ್ ಮೇಲೆ GDS BPM ಅಂತೇಳಿ, ಗ್ರಾಮೀಣ ಡಾಕ್ ಸೇವಕ್ ಮತ್ತು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಏನು ಹುದ್ದೆಗೆ ಅಪ್ಲೈ ಮಾಡಿರ್ತೀರೋ ಅದರಲ್ಲಿ ಆಯ್ಕೆಯಾಗಿ ಈಗಾಗಲೇ ಅವರು ಕೆಲಸ ಮಾಡ್ತಿರಬೇಕು. ಅದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಟಿಸು. ಆ ನೋಟಿಸ್ ಬೇಕಿದ್ರೆ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ, ಅದನ್ನು ನೀವು ನೋಡ್ಬೋದು. ಏನಂತ ಕೊಟ್ಟಿದ್ದಾರೆ, ಆಗಸ್ಟ್ ತಿಂಗಳನ್ನ ಅಷ್ಟೊತ್ತಿಗೆ ನೀವು ಈಗಾಗಲೇ GDS ಅಲ್ಲಿ ಅಥವಾ BPM select ಆಗಿದ್ದರೆ ಮಾತ್ರ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಹಾಗಾಗಿ ಇದಕ್ಕೆ ಅಪ್ಲೈ ಮಾಡುವಂಥವ್ರು ಈಗಾಗಲೇ ಅವರು GDS ಮತ್ತು BPM ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿ ಆಯ್ಕೆಯಾಗಿರಬೇಕು. ಆಗಸ್ಟ್ ತಿಂಗಳು 2025 ಒಳಗಾಗಿ ಅವ್ರು ಜಾಯ್ನ್ ಆಗಿರಬೇಕು. ಅಂಥವ್ರು ಮಾತ್ರ ಆ ಒಂದು ಎಕ್ಸಿಕ್ಯೂಟಿವ್ ಅದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಓಕೆ, ಹಾಗಾದರೆ ಈ ಒಂದು ನೇಮಕಾತಿ ಅದು ಮುಗೀತು. ಓಕೆ, ಎಕ್ಸಿಕ್ಯೂಟಿವ್ ಬಗ್ಗೆ ಒಂದು ಕ್ಲಾರಿಫೈನ ನೀಡಬೇಕಿತ್ತು, ನಾನು ಎಲ್ಲ ಕಡೆ ನೋಟಿಸ್ ಕರೆಕ್ಟಾಗಿ ನೀಡಿದೆ. ಹಾಗಾಗಿ ಅದು ನಿಮ್ಗೆ ಯಾರಿಗೂ ಅಪ್ಲೈ ಆಗಲ್ಲ, ಆಲ್ರೆಡಿ ಕೆಲಸ ಮಾಡುವಂಥವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು ಎಲ್ಲರಿಗೆ ಅಪ್ಲಿಕೇಬಲ್ ಆಗುವಂಥದ್ದು. ಅಂದರೆ ಪ್ರತಿಯೊಬ್ಬ ಅಭ್ಯರ್ಥಿಯು ಇದನ್ನು ಅಪ್ಲೈ ಮಾಡ್ಬೋದು. ಬಟ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಲ್ಲಿ ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ಅದು ಯಾರೂ ಅಪ್ಲೈ ಮಾಡೋಕ್ಕೆ ಬರಲ್ಲ. ಈಗಾಗಲೇ ಅವರು GDS ಅಥವಾ BPM ಆಗಿ ಕೆಲಸ ಮಾಡ್ತಿರಬೇಕು. ಕೆಲಸ ಮಾಡ್ತಾ ನೀವೇನಾದರೂ ಪದವಿ ಮುಗಿಸಿದ್ರಿ ಅಂತಂದರೆ ನೀವು ಅದಕ್ಕೆ ಅಪ್ಲೈ ಮಾಡಿಕೊಂಡು ನೀವು ಸೆಲೆಕ್ಟ್ ಆಗ್ಬೋದು. ಓಕೆ, ಅದು ಅಂಚೆ ಕಚೇರಿಯಲ್ಲಿ ಆಲ್ರೆಡಿ ಸೇವೆ ಸಲ್ಲಿಸುವಂಥವ್ರಿಗೆ ಮಾತ್ರ ಇರುವಂಥದ್ದು. ಬಟ್ ಇಲ್ಲಿ GDS ಮತ್ತು BPM ಈಗಾಗಲೇ ಹಲವಾರು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ವರ್ಷಕ್ಕೆ ಎರಡು ಬಾರಿ ನೋಟಿಫಿಕೇಷನ್ನ ಬಿಡ್ತಾರೆ ಅಂಚೆ ಇಲಾಖೆಯಲ್ಲಿ. ಓಕೆ, ಒಂದು ಅಥವಾ ಎರಡು ಬಾರಿ. ಅದಕ್ಕೆ ಒಂದೊಂದು ನೇಮಕಾತಿಗೂ ಐದೈದು ಆರಾರು ಲಿಸ್ಟ್ಗಳನ್ನ ಬಿಡ್ತಾರೆ, ಸೆಲೆಕ್ಟೆಡ್ ಲಿಸ್ಟ್. ಯಾಕಂತಂದರೆ ಫಸ್ಟ್ ಲಿಸ್ಟ್ ಬಂದಲ್ಲಿ ಯಾರು ಜಾಯ್ನ್ ಆಗಿರಲ್ಲೋ ಅದನ್ನು ಮತ್ತೆ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ. ಆ ರೀತಿಯಾದಂಥ ಲಿಸ್ಟ್ಗಳನ್ನು ಪ್ರತಿ ವರ್ಷ ಬಿಡ್ತಾರೆ ಒಂದೊಂದು ರಿಸಲ್ಟನ್ನು. ಈಗ ನೆಕ್ಸ್ಟು ಈಗಾಗಲೇ ಒಂದು ನೋಟಿಫಿಕೇಷನ್ ಮುಗಿದಿದೆ. ಈಗ ನೆಕ್ಸ್ಟ್ ನೋಟಿಫಿಕೇಷನ್ ಯಾವಾಗ ಬರ್ಬೋದು ಅಂತಂದರೆ ಇನ್ನು ಒಂದು ಅಥವಾ ಜನವರಿ ಅಥವಾ ಡಿಸೆಂಬರಲ್ಲಿ ನಿಮಗೆ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ, ನೆಕ್ಸ್ಟ್ ನೋಟಿಫಿಕೇಷನು. ಇದಕ್ಕೆಲ್ಲ ಗೊತ್ತಿರುವಂತೆ 10ನೇ ತರಗತಿ ಪಾಸಾದಂಥ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ಅದು SLC percentage ಆಧಾರದ ಮೇಲೆ ಮಾತ್ರ ಅವರು ಅಪ್ಲೈನ ಮಾಡ್ಬೋದು. ಓಕೆ, ಇದು ಇದರ ಬಗ್ಗೆ ಮಾಹಿತಿ. ಓಕೆ, ಇದು ಇವತ್ತು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸಾಕಾಗಿ ಧನ್ಯವಾದ. Thanks for watching.